ಕಡು ರುಚಿಯ ಪಕ್ವಾನ್ನ ಮಾಡಿಸಿ ಕಡು ಮಮತೆಯೋಳು ವೈಶ್ಯನು, ಕಡು ಮಮತೆಯೋಳು ಕಡು ಮಮತೆಯೋಳು ವೈಶ್ಯನು. ಆ ಅಡುಗೆಯಾಗಿದೆ ಹೇಳಿ, ಅಡುಗೆಯಾಗಿದೆ ಅಡುಗೆಯಾಗಿದೆ ಹೇಳಿ ಎಂದನು ರಾಯನನ್ನು. ಆ ಅಡುಗೆಯಾಗಿದೆ ಹೇಳಿ ಎಂದನು ರಾಯನನ್ನು. ಆ ಸ್ನಾನವಾಗಲಿ ನಿಮಗೆ ಎನ್ನುತ್ತ ಮನ್ನಿಸಿ ವಿಕ್ರಮಗೆ ಹೇಳಿದ. ಸ್ನಾನವಾಗಲಿ ನಿಮಗೆ ಎನ್ನುತ್ತ ಮನ್ನಿಸಿ ವಿಕ್ರಮಗೆ ಹೇಳಿದ. ಇನ್ನು ಭೋಜನವಾದ ಮೇಲೆ ಹೋಗಬಹುದೆಂದ. ಇನ್ನು ಭೋಜನವಾದ ಮೇಲೆ ಹೋಗಬಹುದೆಂದ. ಆ ಸ್ನಾನವಾಗಲಿ ನಿಮಗೆ ಎನ್ನುತ್ತ ಮನ್ನಿಸಿ ವಿಕ್ರಮಗೆ ಹೇಳಿದ. ಇನ್ನು ಭೋಜನವಾದ ಮೇಲೆ ಹೋಗಬಹುದೆಂದ. ಇನ್ನು ಭೋಜನವಾದ ಮೇಲೆ ಹೋಗಬಹುದೆಂದ. ಆ ಸ್ನಾನವಾಗಲಿ ನಿಮಗೆ ಎನ್ನುತ್ತ ಮನ್ನಿಸಿ ವಿಕ್ರಮಗೆ ಹೇಳಿದ. ಇನ್ನು ಭೋಜನವಾದ ಮೇಲೆ ಹೋಗಬಹುದೆಂದ.
ಓ ವಿಭಾಕರರೇ, ನನ್ನನ್ನು ಹಿಂಬಾಲಿಸಿ ನನ್ನ ಮನೆತನಕ ಬಂದರೆ ಯಾವ ರೀತಿಯಲ್ಲಿ ನನ್ನ ಉಪಚರಿಸುತ್ತಾ ಇದ್ದೀರಿ ಸಾಹುಕಾರರೇ?
ಓ, ಯಾವ ರೀತಿಯಾಗಿ ಮಾಡ್ತೀರಿ?
ಕಡು ರುಚಿಯ ಪಕ್ವಾನವನ್ನು ಮಾಡಿಸಿ ತಮಗೆ ಗುಣಪಡಿಸಬೇಕೆಂದು ನಾನು ಆಲೋಚಿಸುತ್ತಾ ಇದ್ದೇನೆ.
ಆಹಾ,
ಮಾತನಾಡುತ್ತಾ ಮಾತನಾಡುತ್ತಾ ದಾರಿ ಸಾಗದ್ದೇ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ.
ನನ್ನ ಮನೆ ಅಂಗಳದಲ್ಲಿ ತಾವು ಬಂದು ನಿಂತು ಆಚೆ ಈಚೆ ನೋಡುತ್ತಾ ಇದ್ದೀರಿ.
ಬಂದು ನಿಂತಿದ್ದೇನೆ.
ಏನ್ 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 ಆಗ್ಬೇಕು ಈ ಸಂದರ್ಭದಲ್ಲಿ ತಮಗೆ?
ಎಲ್ಲ ಎಲ್ಲಿ ಊಟಕ್ಕೆ ಕುಳಿತುಕೊಳ್ಳೋದು ಎಲ್ಲಿ ಅಂತ.
ಆ ಹಾ ಸ್ವಲ್ಪ ನಿಲ್ಲಿ.
ಆ
ತಾವು ಕ್ಷತ್ರಿಯರಾದ ದಸೆಯಿಂದ ಊಟದಕ್ಕಿಂತ ಮುಂಚಿತವಾಗಿ ಸ್ನಾನ, ಸಂಧ್ಯಾ ವಂದನೆ, ದೇವ್ರ ಪೂಜೆಯನ್ನು ಪೂರೈಸಿದ ನಂತರ ತಮಗೆ ಊಟ ಅಲ್ಲವೇ?
ಆ ಕುಲದ ಪದ್ಧತಿ ನಮ್ಮದಾಗಿರುವಂಥ ಕುಲದವರು ಸ್ನಾನ ಸಂಧ್ಯಾದಿಗಳೆಲ್ಲವನ್ನು ಪೂರೈಸಿ ತಮ್ಮ ಕುಲದೇವರಿಗೆ ನಮಸ್ಕಾರವನ್ನು ಮಾಡಿ ಭೋಜನವನ್ನು ಮಾಡೋದು ಅವರ ಕುಲದ ಪದ್ಧತಿ.
ಅಲ್ಲ, ಪೂರೈಸಬೇಕಲ್ವ? ಹ್ಮ್, ಅಲ್ವೇ?
ದೇಶ ಬಿಟ್ಟು ಎಷ್ಟೋ ದಿನವಾಯಿತು, ಸ್ನಾನ ಮಾಡಲಿಲ್ಲ.
ಹಾ ಹಾ
ನೀವೀಗ ಸ್ನಾನ ಮಾಡಿ ಅಂತ ಹೇಳ್ತಾ ಇದ್ದೀರಿ.
ಹ್ಮ್.
ಸ್ನಾನ ಮಾಡುವುದ ಸ್ಥಳ ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ.
ಓಹೋ, ಸ್ನಾನ ಮಾಡ್ಲಿಕ್ಕೆ ಸ್ಥಳ ಬೇಕು ನಿಮ್ಗೀಗ.
ಹೌದು,
ಬಾವಿ ಅಲ್ಲುಂಟು.
ಬಾವಿ ಅಲ್ಲುಂಟು, ಬಳ್ಳಿ
ಹೌದು ಹೌದು, ಬಳ್ಳಿ ಹಗ್ಗ ತೆಂಗಿನ ಮರನ ಮಯನ್ ಮರನ ತಲೆಗಿತ್ತು,
ಅಲ್ಲ ಕೊಡಪಾನ ಬೇಕಲ್ಲ ಮಾರ,
ಕೊಡಪಾನ ಇಲ್ಲಿ
ಅಲ್ಲಲ್ಲಿ ಇಟ್ಟಿದ್ದೆ ಯಾಕೆ ಅಂತ.
ಇಟ್ಟದೇ ಆಗಿ ದಾರಿ ಮೇಲೆ ಹಾಪತಿ ಶೆಟ್ರ ಮನೆ ಬಾಮೆಂದಳಿ ಹೆಂಗಸರು ಪೂರ ನೀರು ಎತ್ಕೊಂಡು ಹೋಯ್ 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 ನಮ್ಮ ಹಗ್ಗ ಕೊಡಪಾನೆಲ್ಲ ಹೊಡಿ ಮಾಡಿ ಹಾಕಿ ತಂದು ಹಾಕಿ ಹಾಕಿ ಸಾಕಾಯ್ತು ಈಗ ನಮ್ಗೆ.
ಆ ಆ ಹಾಗಾದ್ರೆ ಅಲ್ಲಿ ಅದೆಲ್ಲವನ್ನು ಒಟ್ಟು ಮಾಡಿಕೊಂಡು ನಾವು ಬಾವಿಯಿಂದ ನೀರು ನೀರು ಸೇರ್ಬೇಕಾ?
ನೀವು ಒಟ್ಟು ಮಾಡೋದು ಬೇಡ, ಬೇಕಾದಷ್ಟು ಜನ ಇದ್ದಾರೆ ನಮ್ಮಲ್ಲಿ.
ನಿಮ್ಮಲ್ಲಿ ಜನ ಉಂಟಾ?
ನೀವು ಬಾವಿ ಕಟ್ಟಿ ಬುಡ್ಕೋ ಇನಿ ಸ್ನಾನ
ಆಯ್ತು, ಹೋಗಿದ್ದೇನೆ. ಸ್ನಾನ ಸಂಧ್ಯಾದಿಗಳೆಲ್ಲವನ್ನು ತೀರಿಸಿದ್ದೇನೆ.
ಕಾಣಿ ಅಲ್ಲ, ಆ ಬದಿಯಲ್ಲಿ ಈ ಬದಿಲ್ಲ ಶ್ರೀನಿವಾಸ.
ಹೌದು,
ಇದು ನಾವು ದಿನನಿತ್ಯ ನಮ್ಮ ದೇವ್ರನ್ನ ಶೃಂಗಾರ ಮಾಡೋದು ಹೀಗೆ.
ಹೌದಾ?
ಹೌದು,
ಹಾಗಾದ್ರೆ ದೇವರಿಗೆ ನಮಸ್ಕಾರ ಮಾಡಿದ್ದೇನೆ.
ದೇವ್ರನ್ನ ಎಷ್ಟು ನಾವು ಶೃಂಗಾರ ಮಾಡುತ್ತೋ ಅಷ್ಟೇ ಧನಧಾನ್ಯ ಸಂಪತ್ತು ದೇವರು ನಮಗೆ ಕೊಡ್ತಾನೆ.
ಆ ಅಷ್ಟು ಶ್ರೀಮಂತರಾಗ್ತೀರಿ ತಾವು.
ನಮ್ಮನ್ನು ನೋಡ್ರೆ ಸಾಕು ನೀವು.
ಹೌದಪ್ಪ.
ಹಾ
ಹಾಗಾದ್ರೆ ಸ್ನಾನ ಸಂಧ್ಯಾದಿಗಳೆಲ್ಲವನ್ನು ತೀರಿಸಿ ದೇವರಿಗೆ ವಂದನೆಯನ್ನು ಸಲ್ಲಿಸಿ ಬಂದಿದ್ದೇನೆಗೆ ಊಟ ಹಾಕಿ.
ಹಾ ಹಾ ಇನ್ನು ನಮ್ಮ ಆತಿಥ್ಯ ಸತ್ಕಾರ ತಮಗಲ್ವಾ?
ಹೌದು.
ಇಲ್ಲೆಲ್ಲ ಕುಳಿತುಕೊಂಡಿರೋ ನೀವಿಲ್ಲ ಆಲೋಚನೆ ಮಾಡೋದು ಬೇಡ.
ಮತ್ತೆ
ಕುಳಿತುಕೊಂಡವ್ರು ಕೆಲವರು ಕಣ್ಣು ಕೂರ್ತರು, ಕೆಲವ್ರ ಮನೆಗೆ ಹೋಯಿರು. ಇವರೆಲ್ಲ ನಮ್ಗೆ ಹತ್ತಿರದವ್ರು.
ಅಲ್ಲ, ಅವ್ರಿಗೆಲ್ಲ ಊಟ ಆಯ್ತು ಅವ್ರದ್ದು.
ಇವರೆಲ್ಲ ಊಟಕ್ಕಾಗಿ ಅತ್ತೆ ಕಳ್ಸೋನ್ ಕೆಲವ್ರು ಹೋಯಿರು.
ಹಾ
ಇನ್ನಿಷ್ಟು ಜನ ಬೆಳಗಾಪುರಿಗೆ ಕೂತ್ಕೊಂಡ್ರೆ ಸಾಕು ಅಂದೇಳಿ ನಾವು ಅಂದಾಜು ಮಾಡುದೀಗ.
ಹಾ ಹೌದು, ಈಗ ನಮಗೆ ಊಟಕ್ಕೆ ಹಾಕಿ ಹಸಿವು
ನೀವು ಅತಿಥಿಗಳಾದ ದಸೆಯಿಂದ ನಮ್ಮ ಭೋಜನ ಶಾಲೆಯಲ್ಲಿ ನಿಮ್ಗೆ ಊಟ.
ಭೋಜನ ಶಾಲೆ
ನಾವು ಹೇಳಿದ ತಕ್ಷಣ ನನ್ನನ್ನು ಹಿಂಬಾಲಿಸಿ ನನ್ನ ಭೋಜನ ಶಾಲೆಯವರೆಗಾಗಿ ತಾವು ಬಂದಿದ್ದೀರಿ.
ಬಂದಿದ್ದೆ ಬಂದಿದ್ದೇನೆ.
ಬೇಕಾದ ಆಸನ ಉಂಟು, ಇಟ್ಟುಕೊಳ್ಳಿ, ಕೂತ್ಕೊಳ್ಳಿ.
ಒಳ್ಳೆಯ ಆಸನದಲ್ಲಿ ಕುಳಿತುಕೊಂಡಿದ್ದೇನೆ. ಹಾ, ಕುಳಿತುಕೊಂಡಿದ್ದೇನೆ.
ಒಂದು ಕೊಡಿ ಬಾಳೆಯಲ್ಲಿ ತಂದು ಹಾಕ್ರಿ,
ಹಾಕಿದ್ದಾರೆ,
ಆ ನೀರು ಹಾಕಿರಿ, ಸ್ವಚ್ಛ ಮಾಡಿ.
ಸ್ವಚ್ಛ ಮಾಡಿಕೊಂಡಿದ್ದೇನೆ.
ಹಾಗೆ ಅವ್ರ ತಲೆಗೆ ಉಪ್ಪು ಹಾಕಿ ಬೆನ್ನಿ ಚಟ್ನಿ ಹಾಕಿ ಬಿಡಿ. ಮತ್ತೆ
ಬೇಡ ಮರ, ಹೋಗ್ತೇವೆ. ಈಗ ಸ್ನಾನ ಮಾಡಿಕೊಂಡು ಬಂದು ಮತ್ತೆ ಸ್ನಾನ ಮಾಡಲಿಕ್ಕೆ ಆಗುದಿಲ್ಲ.
ಗಡ್ಬಿಡಿ ಮಾಡಬೇಡಿ ಮಾರಾಯರೆ, ನಿಮ್ಮ ತಲೆಗಲ್ಲ.
ಮತ್ತೆ ಮತ್ತೆ ಓ, ಸಂಪ್ರದಾಯವಾಗಿ ಹ್ಮ್
ಎಲೆ ತುದಿಗುಪ್ಪು, ಅದ್ರ ಬೆನ್ನಿ ಚಟ್ನಿ, ಬೇಕು ಬೇಕಾದ ಪಲ್ಯ, ಅನ್ನ ಹಾಕಿದ್ದಾರೆ ಕಟ್ಟೆ ಕಟ್ಟಿ.
ಅದನ್ನು ಕಟ್ಟೆ ಕಟ್ಟಿ ಆಗಿದೆ ಈಗ.
ಯಾವ್ದ ಅಡ್ಕೆ ಮಾರ ಅಡ್ಕೆ ತೋಟ ಇತ್ತು ನಮ್ದೆಲ್ಲ ಆಚೆ ಬದಲ್ಲಿ.
ತೆಂಗಿನ ಕಟ್ಟೆ ಅದದು ಆಗಿದೆ ಅಲ್ಲ.
ನಿಮ್ಗೆ ಅದನ್ನು ಹರಡೋಕೆ ಆಗುದಿಲ್ಲ.
ಮತ್ತೆ
ಅನ್ನ ಸಾರನ್ನು ಹಾಕ್ಲಿಕ್ಕೆ ಅನ್ನವನ್ನು ಬಿಡಿಸ್ತೀವಿ.
ಹಾ ಹಾ ಸಾರನ್ನು ಹಾಕಿದ ಅನ್ನ ಕಟ್ಟೆ ಕಟ್ಟೆ ಒಳ್ಳೆಯ ರೀತಿಯಿಂದ ಊಟ ಮಾಡಿದ್ದೇನೆ.
ಚೆನ್ನಾಗಿ ಮಿಶ್ರಣ ಮಾಡಿ ಊಟ ಮಾಡಿ. ಸ್ವಲ್ಪ ಅನ್ನ ಹಾಕೊಳ್ಳಿ, ಗುಂಬಳಕಾಯಿ ಹುಳಿ ಮಾಡಿದ್ದೀವಿ, ಅದು ಕಡ್ಲಿ ಬೇಳೆ ಪರ್ಮಾನ್ ಮಾಡಿದ್ದ.
ಒಳ್ಳೆಯದುಂಟು ಮಾಮಿ. ಹಾಕಿದ್ದಾರೆ.
ಒಳ್ಳೆ ಊಟ ಆಯ್ತಾ? ಹೇಳ್ಬೇಡಿ ಮಜ್ಜಿಗೆ ಅನ್ನ ಬತ್ತು
ಅಲ್ಲ ಅಲ್ಲ, ಮಜ್ಜಿಗೆ ನಾವು ಇದು ಉಪ್ಪಿನಕಾಯಿ ಎಲ್ಲಿಂದ ಮಾರ್ರ?
ತಡಿ ಮರರೆ.
ಓ,
ಏ ಅಟ್ಟದ ಮೇಲೆ ಉಪ್ಪಿನಕಾಯಿ ಇತ್ತು, ಗಟ್ಟದ ತರ್ಸದ ಅಪ್ಪಿ ಮೇಡಿ ತಬಗಡ.
ಅದು ತೆಗೆಯುವಾಗಲೇ ಪರಿಮಳ ಬರ್ತಾ ಇದೆ.
ಅದನ್ನ ನೋಡಿದ ತಕ್ಷಣ ಬಾಯ ನೀರು ಬತ್ತು ಕಣ.
ಹೌದಪ್ಪ, ಒಳ್ಳೇದುಂಟು.
ಹೇಗೆ ಅದ್ರಲ್ಲಿ ಎಲ್ಲಾರು ನಂಟರು ಬಂದ್ರಂತಾರೆ, ನಾವು ಮತ್ತೆ ಪುನಃ ಬಿಸಿ ಮಾಡೋದು ಅದನ್ನ.
ಯಾಕೆ?
ದಪ್ಪ ಆತ್ತಲ್ಲ ಅಂತೇಳಿ ಹೇಳಿ ಬಿಸಿ ಮಾಡಿ ಬಿಸಿ ಮಾಡಿ ಇಷ್ಟು ದಪ್ಪ ಆಯ್ತು.
ಹಾಂ,
ಪರಿಮಳ ಹೇಗಿತ್ತು ಕಣೆ, ಒಳ್ಳೆ ಪರಿಮಳ.
ಒಳ್ಳೆ ಪರಿಮಳ ಉಂಟು. ಹ್ಞೂ, ಊಟ ಆಯ್ತು, ಒಳ್ಳೆ ರೀತಿ ಆಯಿತು.
ಊಟ ಏನೋ ಒಳ್ಳೆ ರೀತಿಯಾಗಿ ಆಯ್ತಲ್ದ. ಈ ನೆಲಕ್ಕೊಂದು ಕೈ ಉರ್ಕೊಂಡೆ ಹೇಳಿ.
ಯಾಕೆ?
ಇನ್ನೀಗ ಕೆಲವು ರಾತ್ರಿ ನಿದ್ರೆ ಬಿಡುಕಿದ್ ನೀವು ಆಚೆ ಭಾಗವಂತರ ಮೈ ಮೇಲೆ ಯಾರು ಬಿದ್ದರೆ ಹಸಿದು ಊಟ ಮಾಡಿದವರು ಅವ್ರು ನಮ್ಗೆ ಬೇಕು ಮಾರಾಯರೆ.
ಹಾಂ, ಹೌದಪ್ಪ. ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ನೆಲಕ್ಕೊಂದು ಕೈ ಊರ್ಕೊಂಡು ಹೇಳಿ, ಆ ಕಡೆ ನೀರುಂಟು, ಕೈ ತೊಳೆದು ಈ ಬದಿ ತೂಗೋ ಉಯ್ಯಾಲೆ ಉಂಟು, ಸ್ವಲ್ಪ ವಿಶ್ರಾಂತಿ ಪಡೆದು ಇವತ್ತು ಹಾಪತಿ ನಮ್ಗೆ ಹೇಳಿಕೆ ಹೋಯ್ನಿ.
ಬೇಡಿಕೆ ಹೋಗ್ಬೇಕಾ?
ಅಲ್ಲ, ಇವತ್ತಂತೂ ಹೇಳಿಕೆ ಹೋಯ್ಕ್ ನೀವು ಹೇಳ್ದೆ ಹೊರ ರಗಳಿ ಆತ್ ನಮ್ಗೆ.
ಹೌದಪ್ಪ. ಹ್ಞೂ ಹಾಂ, ಓಲಿ ಹೋಗಿ ಕುಳಿತುಕೊಳ್ತೇವೆ ವಿಶ್ರಾಂತಿಗೆ.
ಆ ದಸಿಂದ ಈಗ ಹೋಗಿ ನೋಡೋಣ. ಹೌದೌದು, ವಿಶ್ರಾಂತಿಗೆ.
ಅಲ್ಲ, ನೀವು ಬೇಗ ಬರಬೇಕು,
ಅಲ್ಲ, ನಾವು ಈಗ ಬಪ್ಪಗೇನು ಕಡಿಮೆ ಮಾಡೋದಿಲ್ಲ, ನೀವು ಎಷ್ಟು ಹೇಳಿ ಬೇಗ ಹೇಳ್ರು ಅಷ್ಟು ಬತ್ತ.
ನಾವು ಹೋಗ್ತೇವೆ.
ದಾರಿ ಮೇಲೆ ನಮ್ ಬೇಗ ಪರಲ್ಲ ಸಿಕ್ತರ.
ಹಾಂ
ಹಾಯ್ ಶೆಟ್ರಿ ಯಾವ ಬದಿ ಹೋಯ್ರಿ ಎಂತದ್ದು ನಮ್ಮ ಬಂಡವಾಳ ಹೋದೆ ಅಲ್ದೆ, ಮಾತಿಂದ ಅಲ್ದೆ, ಮಾತಿದ್ರೆ ನಮ್ಗೆ ವ್ಯಾಪಾರ.
ಹಾಂ, ಈಗ ಸ್ವಲ್ಪ ಅಲ್ಲಿ ವಿಶ್ರಾಂತಿ ಪಡ್ಕೊಳ್ತೇವೆ.
ಸ್ವಲ್ಪ ವಿಶ್ರಾಂತಿ ಪಡೇನಿ.
ಆದೀತು.
ಭಾಗವಂತರ, ನಿಮ್ಗೇನೋ ಆಶ್ಚರ್ಯ ಆಯ್ತಾ?
ಹ್ಮ್. ಪರಮಾಶ್ಚರ್ಯ, ಪರಮಾಶ್ಚರ್ಯ.
ಯಾವ ಆಚಾರ್ಯ? ನೀವು ಬೇಜಾರು ಮಾಡ್ಕೊಂಬಿಡಿ. ಹಾಯ್ ಚಂಡಿ ಏಳು ಹೊಡಿತಾ ಇದ್ರಿ, ನಿಮ್ಗೆಲ್ಲ ಆಚಾರ್ಯ ಹೇಳೋದು ಪರಮಾಶ್ಚರ್ಯ.
ಹ್ಮ್ ಹ್ಮ್
ಎಲ್ಲಿಂದೋ ಬಂದವರಿಗೆ ಶೆಟ್ರಿ ಎಷ್ಟು ಉಪಚಾರ ಮಾಡ್ರಿ ಅಂತ ಹೇಳಿ ನಿಮ್ಗೆ ಪರಮಾಶ್ಚರ್ಯ ಆಯ್ತಾ?
ಹ್ಮ್ ಆ
ನಾವು ಲಾಭ ಇಲ್ಲದೆ ಯಾರಿಗೂ ಉಪಕಾರ ಮಾಡೋಕೆ ಹೋತಿಲ್ಲ.
ಎಲ್ಲವ
ಅಂಗಡಿಯ ಮುಂಭಾಗದಲ್ಲಿರುವ ಅಶ್ವತ್ಥನ ಕಟ್ಟೆಯಲ್ಲಿ ಪುಣ್ಯಾತ್ಮ ಬಂದು ತಂಗಿದ ತಕ್ಷಣ ನನ್ನ ಅಂಗಡಿಯಲ್ಲಿ ಎಷ್ಟು ವ್ಯಾಪಾರ ಆಯ್ತು ಅಂತೇಳಿ ಆದ್ರೆ, ಸದಾಕಾಲ ಇವ ನನ್ನ ಮನೆಯಲ್ಲಿದ್ದ ಅಂತೇಳಿ ಆದ್ರೆ ಇನ್ನೂ ದೊಡ್ಡ ಸಾಹುಕಾರನಾಗುದಿಲ್ವ ನಾನು?
ಹ್ಮ್ ಆ ಅದು ಹೇಗೆ?
ಹೇಗಂತ ನೀವೊಂದು ಅಂದಾಜು ಮಾಡಿಕಂಬ ಹ್ಯಾಂಗ್ ಮಾಡುವ ಅಂದ್ರೆ ಹ ಎಂತ ಹೇಳ್ರು ಸುಖ ಇಲ್ಲ ಮಾರ್ರೆ.
ಹ್ಮ್ ಹ್ಮ್
ದಿನ ದಿನ ಹೋತ ಹೋತ ಹಂಗಾರೆ ಮತ್ತೆ ಹಿಂದಿಂದೆ ಹೋತಾ ಕಂಬ ಈ ಕಂಬ ಕಟ್ಟಿ ಹಾಕ್ರಿ ಹಂಗೆ
ಆ ಹ್ಮ್ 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 ಆಗುದಿಲ್ಲ.
ಎಂತ ಆಗ್ತದೆ? ಕಟ್ರೆ ಬಿಟ್ರೆ ಯಾರು ಹೋಗಿ ನಾವ.
ಹ್ಮ್
ಆದ್ರೆ ಒಬ್ಬ ಪುರುಷನನ್ನು ಬಂಧಿಸ್ಲಿಕ್ಕೆ ಸ್ತ್ರೀರತ್ನ ಎನ್ನುವ ಹಗ್ಗ ಇದ್ರೆ ಆಗ್ತದಂತ.
ನಿಮ್ಮ ಅಂಗಡಿಯಲ್ಲಿ ಉಂಟಾ?
ನಮ್ಮ ಅಂಗಡಿಯಲ್ಲಿಲ್ಲ, ನಮ್ಮ ಮನೆಯಲ್ಲಿತ್ತು.
ಮನೇಲಿ ಉಂಟಾ?
ಹೌದು, ನಮ್ಗೊಬ್ಳೆ ಒಬ್ಳು ಮಗಳಿದ್ದಾಳೆ, ಅವಳ ಹೆಸರು ಆಲೋಲಿಕ್ಕಿ ಅಂತ.
ಹ್ಮ್ ಆ ಹಾ ಹ್ಮ್
ಬಂದಂತ ವ್ಯಕ್ತಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ರೆ ಅಂಗಡಿ ಕೆಲ್ಸಕ್ಕೆ ಒಂದು ಜನ ಆಯ್ತು, ಮಗಳಿಗೆ ಒಂದು ಗಂಡ ಆಗಲಿಲ್ಲ.
ಆ ಆ
ಆಲೋಚನೆ ಪೂರ ನಾವೇ ಮಾಡೋಕಿಲ್ಲ, ಮಕ್ಕಳನ್ನ ಕರಿಬೇಕು ಈ ಸಂದರ್ಭದಲ್ಲಿ.
ಹ್ಮ್ ಬಾಲೆ ಶಿರೋಮಣಿಯೇ ನೀಲ ಮುತ್ತಿನ ಮಣಿಯೇ, ಆ ಬಾಲೆ ಶಿರೋಮಣಿಯೇ ನೀಲ ಮುತ್ತಿನ ಮಣಿಯೇ, ಲೋಲ ಪುರುಷನು ಇವನು ನೋಡಮ್ಮ ತಾಯೇ, ಲೋಲ ಪುರುಷನು ಇವನು ನೋಡಮ್ಮ ಮಗಳೇ.
ಮಗಳೇ ಆಲೋ
ಚೌಷಷ್ಟಿ ವಿದ್ಯದೊಳ್ ಸಂಪನ್ನನಿವನು, ಭಕ್ತಿ ಸಕಳೆಯುಳ್ಳ ಪುರುಷ ನೋಡಿನ್ನು.
ಮಗಳೇ
ಚೌಸಷ್ಟಿ ವಿದ್ಯದೊಳ್ ಸಂಪನ್ನನಿವನು, ಭಕ್ತಿ ಸಕಳೆಯುಳ್ಳ ಪುರುಷ ನೋಡಿನ್ನು. ಭಕ್ತಿ ಸಕಳೆಯುಳ್ಳ ಪುರುಷ ನೋಡಿನ್ನು. ಬಾಲೆ ಶಿರೋಮಣಿಯೇ ನೀಲ ಮುತ್ತಿನ ಮಣಿಯೇ, ಲೋಲ ಪುರುಷನು ಇವನು, ಲೋಲ ಪುರುಷನು ಇವನು ನೋಡಮ್ಮ ತಾಯಿ ಮಗಳೇ ತಾಯಿ. ಆ.
ಮಗಳೇ ಆಲೋಲಿಕ ಬಾಲ ಶಿರೋಮಣಿ ನೀಲ ಮುತ್ತಿನ ಮಣಿ ಆಲೋಲಿಕ.
ಅಪ್ಪ, ಏನಪ್ಪ ಅದು?
ಅಬ್ಬ ಸ್ವಾರ್ಥಕ. ಇಷ್ಟು ರಾಗದಲ್ಲಿ ಕರೆದಕ್ಕೆ ಒಂದು ನೀ ಅಪ್ಪ ಅಂದಿಲ್ಲ ಮಗಳೇ, ಒಂದು ಸ್ವಾರ್ಥಕ ಆಯ್ತು ಈ ಸಂದರ್ಭದಲ್ಲಿ.
ಅಲ್ಲ, ಬೆಳಗ್ಗಿನ ಏನಪ್ಪ ಇದು?
ಏನ್ ಮಗ?
ಬರು ಬರುತ್ತಲೇ ಹಾಲು ಹಾಲು ಎನ್ನುತ್ತಲೇ ಪೂರ್ಣವಾದ ನಾಮಧೇನುವನ್ನು ಕರೆಯಬಾರದಪ್ಪ.
ಕೊಂಗಾಟದ ಮಗಳಲ್ದ ನೀನಂಗೆ.
ನೀವು ಹೀಗೆ ಕರೆದರೆ ಊರಿನವರು ಮತ್ತೇನೆಂದು ಕರೆ.